ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಅವ್ರ ಮನೆ ಆಚೆಗಡೆ ರೋಗಿಗಳ್ ಬಂದು ಕ್ಯೂ ಅಲ್ಲಿ ನಿಂತ್ಕೋತಿದ್ರು. ಆಮೇಲೆ ಸಾಯಂಕಾಲ ಆಗೋ ಅಷ್ಟ್ರಲ್ಲಿ ಅವ್ರ ಮನೇಲಿ ತುಂಬಾ ಜಾಸ್ತಿ ಹಣ ಇತ್ತು. ಅರೆ, ನಮ್ ಜೀವನ ಪೂರ್ತಿ ಬೇಕಾಗಿರೋ ಹಣನ ಇವತ್ತೇ ಸಂಪಾದಿಸಿದೀರಾ? ಇನ್ಮೇಲ್ ನಾನು ರಾಣಿ ತರ ಇರ್ತೀನಿ, ಸೇಠ್ ಅವರ ಹೆಂಡತಿ ತರಾನೇ ಇರ್ತೀನಿ. <laughs> ಬನ್ನಿ, ಬೇಗ ಹಣನ ಎಣ್ಸೋಣ. ಆಮೇಲೆ ಗಂಡ ಹೆಂಡತಿ ಇಬ್ರು ಹಣ ಎಣ್ಸಕ್ಕೆ ಶುರು ಮಾಡ್ತಾರೆ. ಅವಾಗ ಮುನ್ನ ಹತ್ಕೊಂಡೇ ಮನೆಗ್ ಬರ್ತಾನೆ.
ಅಪ್ಪ, ಜೋರಾಗಿ ಹೊಟ್ಟೆ ನೋವಾಗ್ತಾ ಇದೆ, ಜೀವ ಹೋದಂಗಾಗ್ತಾ ಇದೆ. ಅಪ್ಪ, ಏನಾದರೂ ಮಾಡು. ಅರೆ, ಸಡನ್ನಾಗಿ ಹೊಟ್ಟೆ ನೋವು ಹೇಗೆ? ನಾನಿವತ್ತು ಪಾನಿಪುರಿ ತಿಂದೆ. ನಂಗನ್ಸುತ್ತೆ ಅವನು ಡ್ಯಾಮಿನ ನೀರಿಂದ ಪಾನಿ ಮಾಡಿದ್ದ ಅನ್ಸುತ್ತೆ, ಅದಕ್ಕೆ. ಏಯ್, ನಾನ್ ನಿಂಗೆ ಹೇಳಿದ್ದೆ ಅಲ್ವಾ, ಈಗ ಮನೆಯಲ್ಲಿ ಎಲೆಗಳು ಕೂಡ ಇಲ್ಲ, ದಿನದಲ್ಲೇ ಎಲ್ಲ ಖಾಲಿ ಆಗೋಯ್ತು. ನಾನೀಗ ಆಶ್ರಮಕ್ಕೋಗಿ ಎಲೆಗಳನ್ನೆಲ್ಲ ತರಬೇಕನ್ಸುತ್ತೆ.